ಆವಾಗ ನಮ್ಮ ರಾಜಗುರುವಾಗಿ ಬಂದಿದ್ದವರೇ ಇವಾಗಲೂ ಗುರುವಾಗಿ ನಮ್ಮ ಜೊತೆ ಇರೋದು.
ಅಂದರೆ ಆ ಕಾಲದಿಂದ ಇವಾಗಿನ ಕಾಲಘಟ್ಟಕ್ಕೂ ಸಂಬಂಧ ಇದೆ.
ಇದು ಜನ್ಮಾಂತರ ಸಂಬಂಧ ಒಂದು ವಿಷಯ. ಬಟ್ ಇದು ನಿಜವಾಗ್ಲೂ ನಿಜಾನ ಸುಳ್ಳ ಏನಂದ್ರೆ, ಈ ವಿಷಯಗಳು ನಾನು ಬೇರೆಯವ್ರ ಹತ್ರ ಹೇಳ್ತೀನಿ ಅಂದರೆ ಅವರೆಲ್ಲ ಏನಂದ್ರೆ, ಏನು ರೀಲ್ ಮಾಡ್ತೀಯಾ, ಏನೋ ಸಿನಿಮಾ ಸ್ಟೋರಿ ಥರ ಏನೋ ಒಂದು ವಿಷಯಗಳು ಹೇಳ್ತೀಯಾ, ಇವೆಲ್ಲ ನಂಬಕ್ಕಾಗಲ್ಲಪ್ಪ, ಇದೆಲ್ಲ ಸುಮ್ಮನೆ ಇಮ್ಯಾಜಿನೇಷನ್ ಹಂಗೆ ಹಂಗೆ ಅಂದ್ಬಿಟ್ಟು ಅವ್ರು ಒಬ್ರೊಬ್ಬರು ಒಂದೊಂದು ಥರ ಹೇಳ್ತಾರೆ.
ಆದರೆ ನಂಬೋದು ಭಾಳ ಕಷ್ಟ. ಹೌದು ಹೌದು.
ಡ್ರೀಮೆಲ್ಲ ನಿಜ ಅಲ್ಲ, ಅದು ಡ್ರೀಮೆಲ್ಲ ಸುಳ್ಳುನೇ ಹೇಳ್ತಾರೆ. ஆனால் ಅದೇ ಪ್ಲೇಸ್ ನಾನು ನೋಡಿದ್ದೇನೆ ಸರ್, ತೇನಿ ಡಿಸ್ಟಿಕಲ್ಲಿದೆ.
ಯಾವುದು ಪ್ಲೇಸು ನೀವು?
ನಾನು ವಾಸ ಮಾಡಿದ ಅದು ಊರು ಸೇಮ್ ತೇನಿ ಡಿಸ್ಟಿಕ್ ಹತ್ರ ಇದೆ, ತಮಿಳ್ನಾಡಲ್ಲಿ.
ಹ್ಞೂ ಹ್ಞೂ ಓಹೋ. ಹ್ಞೂ ಹ್ಞೂ ಹ್ಞೂ
ಏನಂದರೆ ಆ ಪ್ಲೇಸಲ್ಲಿ ನಾನು ಬಸ್ನಲ್ಲಿ ಹೋಗಿರೋ ಟೈಮಲ್ಲಿ ನನಗೆ ಫೀಲ್ ಆಗಿದೆ. ಆ್ಯಕ್ಚುಲಿ ಕುಚ್ಚನೂರು ಶನೀಶ್ವರ ಟೆಂಪಲೆಲ್ಲ ಅಲ್ಲಿ ಇರೋ ಜಾಗದಲ್ಲಿ ಅಲ್ಲಿ ಟ್ರಾವೆಲ್ ಮಾಡ್ತೀನಿ, ಆವಾಗ ನನಗೆ ಫೀಲ್ ಆಗುತ್ತೆ, ಇದು ನನ್ನ ಸ್ವಂತ ಊರು, ನನಗೆ ಈ ಜಾಗ ನೋಡಿದ್ದೇನೆ, ಇದು ಜ್ಞಾಪಕ ಇರುತ್ತೆ ನನಗೆ.
ಹ್ಞೂ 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 ಹ್ಞೂ
ನಾನು ಅವ್ರ ಹತ್ರ ಕೂಡ ಹೇಳ್ತೀನಿ, ಸರ್ ಇಲ್ಲಿ ಈ ಮರ ನೋಡಿದ್ದೇನೆ, ಅಲ್ಲಿ ನೋಡಿರಿ ಸರ್ ಒಂದು ಬಿಲ್ಡಿಂಗ್ ಇದೆ, ತುಂಬ ಹಳೆ ಹಳೆ ಬಿಲ್ಡಿಂಗು, ಇಲ್ಲಿ ಒಂದು ಶಿವನ ದೇವಸ್ಥಾನ ನಾನು ನೋಡಿದ್ದೇನೆ ಸರ್, ನನ್ನ ಹತ್ರ ಶಿವನ ದೇವಸ್ಥಾನ ಇದೆ.
ಹ್ಞೂ ಹ್ಞೂ.